Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಇವತ್ತಿನ ರಂಗೋಲಿ ಆಗಿದೆ. ರಂಗೋಲಿ ಆದಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಡೈರೆಕ್ಟಾಗಿ ಲಂಚ್ ಕುಕ್ ಮಾಡ್ತಾಯಿದ್ದೀನಿ. ಈಗ ಬೆಳಗ್ಗೆ 6:30 ಟೈಮ್ ಆಗಿದೆ. ಇಲ್ಲಿ ನಾನು ಮೊದಲಿಗೆ ವೆಜಿಟೇಬಲ್ಸ್ನೆಲ್ಲ ಚಾಪ್ ಮಾಡ್ಕೊತೀನಿ. ಅಂದರೆ ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡಿ ಇಟ್ಟಿದ್ದೀನಿ ಫ್ರೀಝರಲ್ಲಿ, ಸಾರಿ, ಫ್ರಿಜ್ಜಲ್ಲಿ. ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ. ಸೊ ನಾನು ವೆಜಿಟೇಬಲ್ಸ್ ಎಲ್ಲ ಎಷ್ಟು ಬೇಕು, ಒನ್ ವೀಕಿಗೆ ಎಷ್ಟು ಬೇಕೋ ಅಷ್ಟನ್ನೆಲ್ಲ ಮೊದಲೇ ಚಾಪ್ ಮಾಡಿ ಇಟ್ಕೋತೀನಿ ಅಂತ. ಯಾಕಂದರೆ ನನಗೆ ಅಷ್ಟು ಟೈಮ್ ಇರೋದಿಲ್ಲ. ಸೊ ಇವಾಗ ಬೆಳಗ್ಗೆನೇ ನಾನು ಈರುಳ್ಳಿ ಎಲ್ಲ ಚಾಪ್ ಮಾಡ್ಕೋತಾ ಇದ್ದೀನಿ, ಈರುಳ್ಳಿ, ಟೊಮೆಟೊ. ಸೊ ಇನ್ಸ್ಟೆಂಟಾಗಿ ಅವಾಗವಾಗ ಏನೇನು ಮಾಡ್ಕೋಬೇಕು ನೋಡಿ, ಅದನ್ನೆಲ್ಲ ನಾನು ಬೆಳಗ್ಗೆನೇ ಚಾಪ್ ಮಾಡ್ಕೋತೀನಿ. ಸೊ ಈಗ ಈರುಳ್ಳಿನೆಲ್ಲ ಚಾಪ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನನ್ನ ವಾಯ್ಸಲ್ಲಿ ಡಿಫ್ರೆನ್ಸ್ ಇದ್ದರೆ ಬೇಜಾರು ಮಾಡ್ಕೊಂಡ್ಬೇಡಿ, ಯಾಕಂದರೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಗಂಟ್ಲು ಸ್ವಲ್ಪ ಸರಿ ಇಲ್ಲ, ಹಂಗಾಗಿ ವಾಯ್ಸ್ ಚೇಂಜಸ್ ಇರ್ಬೋದು. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನಾನು ಸ್ಯಾಲೆಡ್ ಮಾಡೋದಕ್ಕೆ ಅಂದ್ಬಿಟ್ಟು ಒಂದೊಂದಾಗಿ ಚಾಪ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಕಡೆ ನಾನು ಸೌತೆಕಾಯಿ, ಎರಡು ಸೌತೆಕಾಯಿ ತೊಗೊಂಡಿದ್ದೀನಿ. ಅದನ್ನು ವಾಶ್ ಮಾಡಿಬಿಟ್ಟು ಅದ್ರದ್ದು ಕಹಿ ಎಲ್ಲ ತೆಗೆದು ಚಾಪ್ ಮಾಡ್ಕೋತೀನಿ. ಒಂದು ಸ್ಯಾಲೆಡ್ಗೆ, ಒಂದು ಡಿಟಾಕ್ಸ್ ಡ್ರಿಂಕಿಗೆ. ಸೊ ಬೆಳಗ್ಗೆನೇ ನಾನು ಲಂಚ್ ಪ್ರಿಪೇರ್ ಮಾಡ್ಕೋತೀನಿ ಫಸ್ಟು. ಆಮೇಲೆ ನಾನು ಲಂಚ್ ಪ್ರಿಪೇರ್ ಮಾಡೋಕ್ಕೆ ಒಂದು 8, 8:30 ಆಗೋಗ್ಬಿಡುತ್ತೆ. ಆಮೇಲೆ ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತೀನಿ, ಯಾಕಂದರೆ ಬಿಸಿಯಾಗಿ ಎಲ್ಲರೂ ತಿಂತಾರೆ ಅಂತ. ಸೊ ಲಂಚ್ ಪ್ರಿಪೇರ್ ಮಾಡಿದ್ಮೇಲೆ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ನಾನು. ಯಾಕಂದರೆ ನಮ್ಮ ಯಜಮಾನ್ರು ಹೊರಡೋಕ್ಕೆ ಒಂದು 9, 9:30 ಆಗುತ್ತೆ. ಸೊ ನಂದು 8 ಓ ಕ್ಲಾಕೆಲ್ಲ ಲಂಚ್ ಪ್ರಿಪೇರ್ ಆಗೋಗ್ಬಿಡುತ್ತೆ. ಆಮೇಲೆ ನಾನು ಒಂದು ಹಾಫ್ ಆನ್ ಅವರ್ ಮುಂಚೆ 9 ಓ ಕ್ಲಾಕ್ ಹಂಗೆ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತೀನಿ. ಸೊ ಎಲ್ಲರೂ ಬಿಸಿಯಾಗಿ ತಿನ್ಬೋದು ಅಂತ ನಾನು ಆ ಥರ ಮಾಡೋದು. ಮೊದಲಿಗೆ ನಾನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿಟ್ಬಿಟ್ರೆ ಎಲ್ಲ ತಣ್ಣಗಾಗ್ಬಿಡುತ್ತೆ, ಮತ್ತೆ ಬಿಸಿ ಮಾಡಿಕೊಂಡು ತಿನ್ನಬೇಕಾಗತ್ತೆ. ಸೊ ನಾನು ಬ್ರೇಕ್ಫಾಸ್ಟ್ ಆಮೇಲೆ ಏನು ಪ್ರಿಪೇರ್ ಮಾಡಿದೆ ಅಂದರೆ ಅವಲಕ್ಕಿ ಪ್ರಿಪೇರ್ ಮಾಡಿದೆ ಲಂಚೆಲ್ಲ ಆದಮೇಲೆ. ಸೊ ಅದನ್ನು ನಾನು ಶೇರ್ ಮಾಡಿಲ್ಲ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಇವತ್ತು ಕಂಪ್ಲೀಟಾಗಿ ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಕಡೆ ಸ್ಯಾಲೆಡ್ ಮಾಡೋದಕ್ಕೆ ಸೌತೆಕಾಯಿನೆಲ್ಲ ಚಾಪ್ ಮಾಡಿಟ್ಕೊಂಡು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊನ ಚಾಪ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಸ್ಲೈಸ್ ಸ್ಲೈಸ್ ಮಾಡ್ಕೊಂಡಿದ್ದೀನಲ್ಲ ಸೌತೆಕಾಯಿ, ಅದು ಬಂದುಬಿಟ್ಟು ಡಿಟಾಕ್ಸ್ ಡ್ರಿಂಕಿಗೆ.
ಸೊ ಡಿಟಾಕ್ಸ್ ಡ್ರಿಂಕ್ ಬೆಳಗ್ಗೆನೇ ಪ್ರಿಪೇರ್ ಮಾಡಿದ್ರೆ ನಾನು ಎಂಟೈರ್ ಡೇಗೆ ನೀರಿನ ಅವಶ್ಯಕತೆ ಎಷ್ಟಿರುತ್ತೆ ನೋಡಿ, ಅದೆಲ್ಲ ಪೂರ್ತಿ ಆಗುತ್ತೆ. ಇಲ್ಲಾಂದರೆ ಪ್ಲೇನ್ ವಾಟ್ರ್ ಕುಡಿದು ಮತ್ತೆ ಡಿಟಾಕ್ಸ್ ವಾಟ್ರ್ ಕುಡಿಯೋದಕ್ಕಾಗೋದಿಲ್ಲ. ಹಂಗಾಗಿ ಬೆಳಗ್ಗೆನೇ ರೆಡಿ ಮಾಡಿಟ್ಕೋತೀನಿ. ಸೊ ಈ ಕಡೆ ಟೊಮೆಟೊ ಎಲ್ಲ ಚಾಪ್ ಮಾಡಿ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಹೀಗೆ ಸೈಮಲ್ಟೇನಿಯಸ್ಲಿ ನಾನು ಒಂದಾದಮೇಲೆ ಒಂದು ಕೆಲಸನ ಮಾಡ್ಕೋತಾ ಇರ್ತೀನಿ. ಸೊ ಆ ಕಡೆ ಬಂದುಬಿಟ್ಟು ಕಾಳನ್ನ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಮೊಳಕೆ ಕಟ್ಟಿರೋ ಕಾಳು ಎಲ್ಲ ಮಿಕ್ಸ್ ಬರುತ್ತೆ ನೋಡಿ. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು, ಬಟಾಣಿ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ನಾನು ಸೋಕ್ ಮಾಡಿ ಮೊಳಕೆ ಬರೋ ಥರ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಸೊ ನನಗೆ ಯಾವಾಗಾದರೂ ತಿನ್ನಬೇಕು ಅಂತಂದರೆ ಈ ರೀತಿ ಪಲ್ಯ ಮಾಡ್ಕೊಂಡು ತಿಂತೀನಿ. ಸೊ ಇವಾಗ ಅದನ್ನೆಲ್ಲ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಓಡಿಸ್ದೆ ಉಪ್ಪು ಹಾಕ್ಬಿಟ್ಟು. ಸೊ ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಅರ್ಧ ಈರುಳ್ಳಿನ ಹಾಕ್ಬಿಟ್ಟು ಇಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬ ಬೇಗ ಮತ್ತು ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಸೊ ಇವಾಗ ಅದನ್ನೆಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಜಸ್ಟ್ ಸಿಂಪಲ್ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಎಲ್ಲ ಕಾಳೆಲ್ಲ ಹಾಕಿದ್ದೀನಿ, ಅಲಸಂದೆ ಕಾಳು ಕೂಡ ಹಾಕಿದ್ದೀನಿ. ಸೊ ಮರ್ತೋಗ್ಬಿಟ್ಟೆ ಹೇಳೋದಕ್ಕೆ. ಎಲ್ಲದನ್ನು ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ. ನೀವು ಬೇಕಾದರೆ ಕಾಯಿ ತುರಿ ಫ್ರೆಶ್ ಆಗಿ ತುರಿದಿರೋದು ಹಾಕ್ಕೊಳ್ಳಿ. ನನ್ನ ಹತ್ರ ಫ್ರೆಶ್ ಆಗಿರೋದಿಲ್ಲ, ಸೊ ಹಂಗಾಗಿ ನಾನು ಕೊಕೊನಟ್ ಪೌಡರ್ನೇ ಹಾಕ್ತಾಯಿದ್ದೀನಿ. ಸೊ ಉಪ್ಪು ಆಲ್ರೆಡಿ ಹಾಕಿ ಬೇಯಿಸಿರೋದ್ರಿಂದ ನಾನು ಉಪ್ಪು ಹಾಕಿಲ್ಲ, ಜಸ್ಟ್ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ ಜಸ್ಟ್ ಖಾರದ ಪುಡಿ ಹಾಕಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಫೈನಲಾಗಿ ನಾನು ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ ಅಂದರೆ ಕೊಕೊನಟ್ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಫ್ರೆಶ್ ಕೊಕೊನಟ್ ಇದ್ದರೆ ಹಾಕ್ಕೊಳ್ಳಿ. ಸೊ ನಾನು ಯೂಶ್ವಲಿ ಕೊಕೊನಟ್ ಎಲ್ಲ ತುರಿದು ಇಟ್ಕೊಳ್ಳಲ್ಲ, ಹಂಗಾಗಿ ಈ ಕೊಕೊನಟ್ ಪೌಡರ್ನ ನಾನು ಎಮರ್ಜೆನ್ಸಿ ಪರ್ಪಸ್ಗೆ ಅಂತ ಇಟ್ಕೊಂಡಿರ್ತೀನಿ. ಸೊ ನನಗೆ ಅದೆಲ್ಲ ತುರಿದು ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ, ಸೊ ಅವಾಗಿಂದ ಅವಾಗ ಅಂತ. ಸೊ ಇದೆಲ್ಲ ಎಮರ್ಜೆನ್ಸಿಗೆ ನಾನು ಯೂಶ್ವಲಿ ಕೊಕೊನಟ್ ಎಲ್ಲ ಯೂಸ್ ಮಾಡೋದು ತುಂಬ ಕಮ್ಮಿ, ಹಂಗಾಗಿ ನಾನು ತುರಿದಿಟ್ಕೊಳ್ಳಲ್ಲ. ಸೊ ಪಲ್ಯಕ್ಕೆ ಎಮರ್ಜೆನ್ಸಿಗೆ ಬೇಕಾದಾಗ ಈ ರೀತಿ ಮಾಡ್ಕೋತೀನಿ. ಹಾಗೆ ಈ ಕಡೆ ಡಿಟಾಕ್ಸ್ ಡ್ರಿಂಕಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಪುದೀನ ತೊಗೋತಾ ಇದ್ದೀನಿ, ಹಾಗೆ ಒಂದು ಅರ್ಧ ನಿಂಬೆಹಣ್ಣು. ಸೊ ನಾನು ಅರ್ಧ ನಿಂಬೆಹಣ್ಣು ಹಾಕ್ತೀನಿ. ಸೊ ನಿನ್ನೆ ಒಂದು ಅರ್ಧ ಹಾಕಿದ್ದೆ, ಅರ್ಧ ಹಾಗೆ ಸ್ಟೋರ್ ಮಾಡಿ ಇಟ್ಟಿದ್ದೆ. ಈ ಕಡೆ ಶುಂಠಿನ ಒಂದು ಪೀಸಷ್ಟು ಕಟ್ ಮಾಡಿ ತೊಗೋತಾ ಇದ್ದೀನಿ. ಸೊ ಎಲ್ಲ ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ಶುಂಠಿನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಇದಕ್ಕೆ ಮುಂಚೆ ಕೂಡ ನಾನು ಶೇರ್ ಮಾಡಿದ್ದೀನಿ ಡಿಟಾಕ್ಸ್ ಡ್ರಿಂಕು. ಸೊ ಡಿಟಾಕ್ಸ್ ಡ್ರಿಂಕಿಂದ ನನಗೆ ತುಂಬ ಬೆನಿಫಿಟ್ಸ್ ಇದೆ. ನನಗೆ ಡಿಹೈಡ್ರೇಟ್ ಆಗೋದಿಲ್ಲ ಬಾಡಿ. ನೀಟಾಗಿ ನನ್ನ ವಾಟರ್ ಕನ್ಸಂಪ್ಷನ್ ಏನಿದೆ, ಒಂದು ದಿವಸಕ್ಕೆ 2 ಲೀಟರ್ಸ್ ವಾಟರ್ ಕನ್ಸಂಪ್ಷನ್ ಮಾಡ್ತೀನಿ. ಸಮ್ಟೈಮ್ಸ್ 2 ಲೀಟರ್ಸ್ ಮೇಲೆ ಕೂಡ ವಾಟರ್ ಕನ್ಸ್ಯೂಮ್ ಮಾಡ್ತೀನಿ. ಸೊ ತುಂಬ ಹೆಲ್ಪ್ ಆಗಿದೆ ನನಗೆ. ಸೊ ನೀವು ಯಾರಾದರೂ ಟ್ರೈ ಮಾಡೋಂಗಿದ್ರೆ ಖಂಡಿತ ಟ್ರೈ ಮಾಡಿ. ಇವಾಗ ಶುಂಠಿನೆಲ್ಲ ಚಾಪ್ ಮಾಡಿಕೊಂಡೆ. ಹಾಗೆ ಈ ನಿಂಬೆಹಣ್ಣಲ್ಲಿರೋ ಬೀಜನೆಲ್ಲ ತೆಗಿತಾ ಇದ್ದೀನಿ. ಈಗ ನಾನು ಡಿಟಾಕ್ಸ್ ವಾಟ್ರ್ ಒಳಗಡೆ ಇದನ್ನೆಲ್ಲ ಸೇರಿಸ್ತೀನಿ. ನಿಂಬೆಹಣ್ಣ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಸೊ ಸಣ್ಣ ಸಣ್ಣ ಪೀಸಾಗಿ, ನೀವು ಬೇಕಾದ್ರೆ ಸ್ಲೈಸ್ ಕೂಡ ಮಾಡ್ಕೊಳ್ಳಿ, ನಿಮಗೆ ಹೇಗೆ ಇಷ್ಟನೋ ಆ ರೀತಿ ಮಾಡ್ಕೊಳ್ಳಿ. ಇನ್ನೊಂದು ಏನಂತಂದರೆ, ಇದನ್ನೆಲ್ಲ ಹಾಕಿ ನೀವು ಆ ನೀರು ಕುಡಿದಾಗ ಈ ಬಿಸಿಲಿಗೆ ತಂಪಂತ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ, ಫ್ಲೇವರ್ಡ್ ಡ್ರಿಂಕ್ ಥರ ಇರುತ್ತೆ. ಸೊ ಇವಾಗ ಎಲ್ಲನೂ ಹಾಕ್ಬಿಟ್ಟು ನಾನು ಕ್ಲೋಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಸೊ ಆಮೇಲೆ ನೀರು ಕುಡಿಬೇಕು ಅನಿಸ್ದಾಗ ನಾನು ತೊಗೊಂಡು ನೀರು ಕುಡಿತೀನಿ. ಸೊ ಒಂದೊಂದಾಗಿ ಈ ರೀತಿ ಮಾಡಿ ಮಾಡಿ ಇಟ್ಕೋತೀನಿ, ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಆ ರೀತಿ. ಸೊ ಬೆಳಗ್ಗೆ ಅಂದರೆ ತುಂಬ ಬ್ಯುಸಿಯಾಗಿರುತ್ತೆ. ಯೂಶ್ವಲಿ ನನ್ನ ರೊಟೀನ್ ಇದೇ ಥರನೇ ಇರೋದು. ಸ್ವಲ್ಪ ಹುಷಾರಿಲ್ಲ ಅಂದಾಗ ಆಚೀಚೆ ಆಗುತ್ತೆ ಅಷ್ಟೆ. ಈಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಕಾರ್ನ್ ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಗ್ರೀನ್, ಯೆಲ್ಲೋ ಮತ್ತು ರೆಡ್ ಮೂರು ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಾಲ್ಟು ಹಾಗೆ ಪೆಪ್ಪರ್ ಪೌಡರ್ನ ಹಾಕ್ತಾಯಿದ್ದೀನಿ. ಸಾಲ್ಟ್ ಅದಕ್ಕೆ ಎಷ್ಟು ಬೇಕೋ ನೋಡಿ, ಅದ್ರ ಪ್ರಕಾರ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಸ್ಯಾಲಡು, ಈ ರೀತಿ ಮಾಡ್ಕೊಳ್ಳಿ. ಹಾಗೆ ಇದು ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕ್ತಾ ಇರೋದು, ನಾನು ಎರಡು ಫ್ಲೇವರ್ ಹಾಕ್ತಾಯಿದ್ದೀನಿ. ಸೊ ಸ್ಯಾಲಡ್ ಡ್ರೆಸ್ಸಿಂಗ್ ಹಾಕಿದರೆ ನಿಮಗೆ ಯಾರು ತಿನ್ನೋದಿಲ್ಲ ನೋಡಿ ಸ್ಯಾಲಡು, ಅವ್ರು ಕೂಡ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಸ್ಯಾಲಡ್ ಡ್ರೆಸ್ಸಿಂಗ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ಆ ಥರ ಇದೆ. ಸೊ ತುಂಬ ವಿಯರ್ಡಾಗಿ ಕೇಳಿಸಿದ್ರೆ ಬೇಜಾರು ಮಾಡ್ಕೊಳ್ಬೇಡಿ. ಸೊ ಇವಾಗ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಸೈಡ್ಗೆ ಇಟ್ಬಿಡ್ತೀನಿ. ಈಗ ಸ್ಯಾಲಡ್ ಕೂಡ ರೆಡಿ ಆಗಿದೆ. ನೆಕ್ಸ್ಟ್ ನಾನಿಲ್ಲಿ ನಿನ್ನೆ ಮುದ್ದೆ ಮಾಡಿದ್ದೆ, ಆ ಮುದ್ದೆನ ಅಂಬ್ಲಿಗೆ ಅಂತಲೇ ಇಟ್ಟಿದ್ದೆ. ಸೊ ಅದನ್ನು ನಾನು ಮೊಸರು, ನೀರು ಮತ್ತು ಮುದ್ದೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ ನಾನು. ಈ ಕಡೆ ನಾನು ಇಲ್ಲಿ ಸಾರು ಮಾಡ್ತಾಯಿದ್ದೀನಿ. ಸೊ ಅಂಬ್ಲಿನ ಆಮೇಲೆ ತೋರಿಸ್ತೀನಿ, ಮೊದಲಿಗೆ ಸಾರು ಮಾಡ್ಕೊತಾ ಇದ್ದೀನಿ. ಸೊ ಒಂದು ಮಿಕ್ಸಿ ಜಾರಿಗೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಖಾರದ ಪುಡಿ ಮತ್ತು ಇಷ್ಟನ್ನು ಮತ್ತು ಹುಣಸೆಹಣ್ಣು ಇಷ್ಟನ್ನೆಲ್ಲ ಹಾಕೋತೀನಿ. ಸೊ ಬೆಂಡೆಕಾಯಿ ಸಾರು ಮಾಡೋದಕ್ಕೆ, ಬೆಂಡೆಕಾಯಿ ಸಾರು ರೆಸಿಪಿ ಇದಕ್ಕೆ ಮುಂಚೆ ಕೂಡ ತೋರಿಸಿದ್ದೀನಿ. ಸೊ ಇದು ನನ್ನ ಡೈಲಿ ರೊಟೀನ್ ವ್ಲಾಗ್ ಆಗಿರೋದ್ರಿಂದ ನಾನು ಏನು ಮಾಡ್ತೀನಿ ಅದನ್ನು ನಾನು ಶೇರ್ ಮಾಡ್ತಾ ಇರೋದು. ಹಾಗೆ ಹೊಸಬ್ರೆಲ್ಲ ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಇವಾಗ ಟೊಮೆಟೊ ಹಾಕಿದ ಮೇಲೆ ಹುಣಸೆಹಣ್ಣು ಕೂಡ ಹಾಕ್ಬಿಟ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಖಾರದ ಪುಡಿ ಹಾಕ್ಕೊಳ್ಳಿ ಅಥವಾ ಸಾಂಬಾರು ಪೌಡ್ರ್ ಕೂಡ ಹಾಕ್ಕೋಬೋದು. ಸೊ ಈ ಕಡೆ ಹಾಗೆ ಸೈಡಲ್ಲಿ ಪಲ್ಯ ಎಲ್ಲ ಮಾಡಿದ್ದೆಲ್ಲ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿದ್ದೆಲ್ಲ ಅದು ಕಸ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತೀನಿ ಸೈಡಲ್ಲಿ. ಒಂದಾದಮೇಲೆ ಒಂದು ಈ ರೀತಿ ಕೆಲಸ ಮಾಡ್ಕೋತೀನಿ. ಹಾಗೆ ಪ್ಲೇಟ್ ಹಾಕಿ ಕ್ಲೋಸ್ ಮಾಡಿ ಸೈಡಿಗೆ ಇಟ್ಬಿಡ್ತೀನಿ.
ಹಾಗೆ ಟೈಮ್ ಇದ್ದಾಗೆಲ್ಲ ಒಂದೊಂದಾಗಿ ಪಾತ್ರೆ ಕೂಡ ವಾಶ್ ಮಾಡ್ಕೋತೀನಿ. ಸೊ ಹೇಗೋ ಕೆಲಸ ಮಾಡಿರೋ ಪಾತ್ರೆ ಎಲ್ಲ ಬಿದ್ದೇ ಇರುತ್ತೆ, ಹಾಗಾಗಿ ಒಂದೊಂದಾಗಿ ಮಾಡ್ಕೋತೀನಿ. ಈ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಬಂದು ರೆಡ್ ರೈಸು. ಸೊ ಇನ್ನೊಂದು ಚಿಕ್ಕ ಕುಕ್ಕರಲ್ಲಿ ಇಟ್ಟಿರೋದು white rice. So red rice ನಮಗೆ ಅಂದ್ಬಿಟ್ಟು, ವೈಟ್ ರೈಸು ನಮ್ಮ ಯಜಮಾನ್ರಿಗೆ. ನಾನು ಎಂಥ ಕೆಲಸ ಮಾಡಿದೆ ಅಂದರೆ ರೈಸ್ಗೆ ಇಟ್ಬಿಟ್ಟು ಗ್ಯಾಸೇ ಆನ್ ಮಾಡಿಲ್ಲ. ಸೊ ಸ್ವಲ್ಪ ಹೊತ್ತಾದಮೇಲೆ ಯಾಕೆ ವಿಸಿಲ್ ಬಂದಿಲ್ಲ ಅಂತ ನೋಡಿದ್ರೆ ಗ್ಯಾಸೇ ಆನ್ ಮಾಡಿರಲಿಲ್ಲ ನಾನು. ಸೊ ಈ ಥರ ಎಲ್ಲ ಕೆಲಸ ಆಗುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಗ್ಯಾಸ್ ಆನ್ ಮಾಡಿ ಇಟ್ಟೆ. ಈ ಕಡೆ ನಾನು ಮಾವಿನಕಾಯಿ ಇತ್ತು. ಸೊ ಲಾಸ್ಟ್ ಟೈಮ್ ತೋರಿಸಿದೆ ನೋಡಿ, ಸ್ವಲ್ಪ ಮಾವಿನಕಾಯಿ ಹಾಗೆ ಇಟ್ಟಿದ್ದೆ. ಅದನ್ನು ಈ ರೀತಿ ಕಟ್ ಮಾಡಿ ಇನ್ಸ್ಟೆಂಟ್ ಪಿಕಲ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸೌತೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ನಾನು ಹೇಳ್ದೆ ಎಲ್ಲ ಅಂಬ್ಲಿ ಮಾಡ್ತೀನಿ ಅಂತ. ಸೊ ಹಂಗಾಗಿ ಮಾವಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಇದ್ರ ಬದಲು ಬೇಕಾದ್ರೆ ನೀವು ಮೂಲಂಗಿ ಕೂಡ ಕಟ್ ಮಾಡಿಬಿಟ್ಟು ಅದೇ ರೀತಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಫೈನಲ್ಲಾಗಿ ನಿಂಬೆಹಣ್ಣು ಹಿಂಡ್ಕೊಳ್ಳಿ. ನಾನು ನಿಂಬೆಹಣ್ಣನ್ನ ಒಂದು ಸ್ಕಿಪ್ ಮಾಡಿದ್ದೀನಿ, ಅದು ಹಿಂಡಬೇಕಿತ್ತು, ಮರ್ತೋಯ್ತು. ಏನಕ್ಕೆ ಹಿಂಡಿಲ್ಲ ಅಂತಂದರೆ ಮಾವಿನಕಾಯಿ ಹೇಗೂ ಹುಳಿ ಇತ್ತಲ್ಲ, ಹಂಗಾಗಿ ನಾನು ಹಿಂಡಿಲ್ಲ. ಸೊ ನೀವು ಸೌತೆಕಾಯಿ, ಕ್ಯಾರೆಟು ಮತ್ತು ಮೂಲಂಗಿ ಎಲ್ಲ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಉಪ್ಪು, ಖಾರ ಮತ್ತು ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಎಕ್ಸ್ಪೆಷಲಿ ಅಂಬ್ಲಿ ಎಲ್ಲ ಮಾಡ್ತೀವಲ್ಲ, ಅಂಬ್ಲಿ ಎಲ್ಲ ಮಾಡಿದಾಗ ಈ ರೀತಿ ಮಾಡಿಕೊಂಡ್ರೆ ಸೊ ಚಿಕ್ಕ ಮಕ್ಕಳು ಕೂಡ ತಿಂತಾರೆ. ನಮ್ಮ ಯಶಿಗೂ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟ. ಅಂಬ್ಲಿ ಜೊತೆ ಈ ಥರನ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾನೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಸೊ ಹೆಲ್ದಿ ಹೆಲ್ದಿ ಕಾನ್ಸೆಪ್ಟ್ ಅಂತಲೇ ಅಂದ್ಕೊಳ್ಳಿ. ಮತ್ತು ತಿಂದೇ ಇರೋರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಸೊ ಈಗ ಸೌತೆಕಾಯಿ
ಮತ್ತು ಮಾವಿನಕಾಯಿ ಎರಡನ್ನೂ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ಒಂದು ಬೌಲಿಗೆ. ಇವಾಗ ಇದಕ್ಕೆ ಸಾಲ್ಟನ್ನ ಹಾಕೋತಾ ಇದ್ದೀನಿ. ಸಾಲ್ಟೆಲ್ಲ ನಾನು ಇವಾಗಲೇ ಹಾಕೋತೀನಿ. ಸೊ ತಿನ್ನೋಷ್ಟೊತ್ತಿಗೆ ಚೆನ್ನಾಗಿ ಸೋಕಾಗಿ ಇನ್ನು ಟೇಸ್ಟ್ ಎನ್ಹಾನ್ಸ್ ಆಗಿರುತ್ತೆ. ಈ ಕಡೆ ನಾನು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ, ಖಾರದ ಪುಡಿ ಹಾಕಿಲ್ಲ. ನೀವು ಬೇಕಾದ್ರೆ ಖಾರದ ಪುಡಿ ಹಾಕ್ಕೊಳ್ಳಿ. ಈಗ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಸೊ ನಮ್ಮ ಯಜಮಾನ್ರಿಗೂ ತುಂಬ ಇಷ್ಟ ಈ ರೀತಿ ಎಲ್ಲ ಮಾಡಿಕೊಟ್ರೆ. ಬಟ್ ಅವ್ರು ಅಂಬ್ಲಿ ಎಲ್ಲ ಕುಡಿಯಲ್ಲ, ಜಸ್ಟ್ ಅದು ಸೈಜ್ ಏನು ಮಾಡಿದ್ದೀನಲ್ಲ ಅದು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ನಾನು ಅಂಬ್ಲಿಗೆ ಮುದ್ದೆ ಮಾಡಿದೆ ಅಲ್ಲ, ಅದಕ್ಕೆ ನೀರು ಹಾಕಿ ಮೊಸರು ಹಾಕಿ ಕಲಿಸ್ಬಿಟ್ಟು ಈಗ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ತುಂಬ ರುಚಿ. ಸೊ ನೀವು ಯಾರಾದರೂ ಮಾಡಲ್ಲ ಅಂದರೆ ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತೀರ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟನ್ನ ಹಾಕ್ತೀನಿ ನಾನು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು 11, 11:30 ಹಂಗೆ ಸ್ವಲ್ಪ ಹಸಿವಾಗುತ್ತೆ ನೋಡಿ, ಅಂಥ ಟೈಮಲ್ಲಿ ಒಂದೊಂದು ಗ್ಲಾಸ್ ಕುಡಿದ್ರೆ ಸ್ವಲ್ಪ ಫಿಲ್ಲಿಂಗ್ ಅನಿಸುತ್ತೆ, ಮಧ್ಯಾಹ್ನ ಊಟ ಕೂಡ ಸ್ವಲ್ಪ ಕಮ್ಮಿ ತಿನ್ಬೋದು ಅಂತ.
ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಇವಾಗ ಮತ್ತೆ ಉಪ್ಪು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಅಕ್ಕನೂ ಮನೇಲೇ ವರ್ಕ್ ಫ್ರಮ್ ಹೋಮ್ ಅಲ್ವಾ, ಸೊ ಅವಳು 2 ಡೇಸ್ ಆಫೀಸ್, 3 ಡೇಸ್ ಆಫೀಸ್ಗೆ ಹೋಗ್ತಾಳೆ, ಮಿಕ್ಕಿದ ದಿವಸ ವರ್ಕ್ ಫ್ರಮ್ ಹೋಮ್ ಮಾಡ್ತಾಳೆ. ಅವಳು ಮನೇಲಿದ್ಲಲ್ಲ, ಹಂಗಾಗಿ ಅವಳಿಗೆ ನನಗೆ ಆಗುತ್ತೆ ಅಂತ, ಸೊ ಯಶಿಗೂ ಆಗುತ್ತೆ ಅಂತ ಈ ರೀತಿ ಮಾಡಿದ್ದೀನಿ. ಈಗ ಅಂಬ್ಲಿ ಮಾಡಿ ಒಂದು ಸೈಡ್ಗೆ ಇಟ್ಟಿದ್ದೀನಿ. ಈ ಕಡೆ ಬೆಂಡೆಕಾಯಿ ಸಾರು ಮಾಡೋದಕ್ಕೆ ಮಸಾಲೆ ಎಲ್ಲ ರುಬ್ಬಿದ್ದೀನಿ. ಈಗ ಬೆಂಡೆಕಾಯಿ ಎಲ್ಲ ಚಾಪ್ ಮಾಡ್ಕೊಂಡಿದ್ದೆ ನೋಡಿ. ಈಗ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಸೊ ಹಾಗೆ ಕೌಂಟರ್ ಟಾಪ್ ಕೂಡ ಕ್ಲೀನ್ ಮಾಡ್ಕೋತೀನಿ. ಈಗ ಒಂದು ಬಾಣಲಿನ ಇಟ್ಟಿದ್ದೀನಿ. ಸೊ ಬಾಣಲಿ ಬಿಸಿ ಆಗೋ ತನಕ ಹಾಗೆ ಎಲ್ಲ ಒರೆಸ್ಕೋತಾ ಇದ್ದೆ. ಈಗ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ ಬೆಂಡೆಕಾಯಿನ. ಸೊ ಬೆಂಡೆಕಾಯಿ ಮೊದಲೇ ಚಾಪ್ ಮಾಡಿ ಇಟ್ಕೊಂಡ್ರೆ ಅದೇನು ಜೆಲ್ ಥರ ಬರುತ್ತಲ್ಲ, ಅದೆಲ್ಲ ಜಾಸ್ತಿ ಫಾರ್ಮ್ ಆಗೋದಿಲ್ಲ. ಮೊದಲೇ ಚಾಪ್ ಮಾಡಿಕೊಂಡ್ರೆ ಅದೆಲ್ಲ ಡ್ರೈ ಆಗುತ್ತೆ. ಸೊ ಹಾಗಾಗಿ ಮೊದಲೇ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ನಾವು ಇನ್ಸ್ಟೆಂಟಾಗಿ ಅವಾಗೆ ಕಟ್ ಮಾಡಿ ಅವಾಗೆ ಹಾಕಿದರೆ ಜಾಸ್ತಿ ಜೆಲ್ ಟೈಪ್ ಎಲ್ಲ ಜಾಸ್ತಿ ಬರುತ್ತೆ. ಸೊ ಮೊದಲೇ ಒಂದು ಸ್ವಲ್ಪ ಚಾಪ್ ಮಾಡಿ ಇಟ್ಕೊಳ್ಳಿ. ಸೊ ಬಿಸಿಲಲ್ಲಿ ಇಟ್ಟರೆ ಇನ್ನೂ ಬೇಗ ನಿಮಗೆ ಕುಕ್ ಆಗುತ್ತೆ. ಸೊ ಬಿಸಿಲಲ್ಲೆಲ್ಲ ನಾನೇನು ಇಟ್ಟಿಲ್ಲ, ಜಸ್ಟ್ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಎಲ್ಲ ಹಾಕಿ ಎಣ್ಣೆಲಿ ಒಂಚೂರು ಫ್ರೈ ಆಗ್ತಾಯಿದ್ದಂಗೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಸಾರಂತೂ, ಸಖತ್ತಾಗಿತ್ತು. ಸೊ ಇದಕ್ಕೆ ಮುಂಚೆ ಕೂಡ ಮಾಡಿದ್ದೀನಿ ನಾನು, ಬಟ್ ಇವತ್ತು ತುಂಬ ಟೇಸ್ಟಿಯಾಗಿತ್ತು. ನಾನು ಕಾಯಿ ಏನು ಹಾಕಿಲ್ಲ, ನಿಮ್ಗೆ ಬೇಕಾದರೆ ಕಾಯಿ ಹಾಕ್ಕೊಳ್ಳಿ ರುಬ್ಬೋದಕ್ಕೆ. ಸೊ ನಾನು ಕಾಯಿ ಜಾಸ್ತಿ ಬಳಸಲ್ಲ ಅಂತ ಹೇಳಿದ್ದೀನಲ್ಲ, ಹಾಗಾಗಿ ನಾನು ಕಾಯಿ ಏನು ಹಾಕಿಲ್ಲ. ಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ ಮತ್ತು ಗಟ್ಟಿ ಕೂಡ ಬರುತ್ತೆ. ಸೊ ಇವಾಗ ನಾನು ಸ್ಲೋ ಫ್ಲೇಮಲ್ಲೇ ಬೆಂಡೆಕಾಯಿನ ಹುರ್ಕೋತಾ ಇದ್ದೀನಿ. ಹಾಗೆ ಈಗ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕೋತಾ ಇದ್ದೀನಿ. ಸೊ ಇದನ್ನು ಎಷ್ಟು ಚೆನ್ನಾಗಿ ಹುರಿತೀವಲ್ಲ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ತುಂಬ ಹೈ ಫ್ಲೇಮಲ್ಲಿ ಇಡಬಾರ್ದು, ಸ್ಲೋ ಫ್ಲೇಮಲ್ಲೇ ನಾನು ಚಿಮ್ನಿ ಆನ್ ಮಾಡಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಯಾಕಂದರೆ ಉರಿತಾ ಉರಿತಾ ಘಾಟ್, I mean ಹೊಗೆ ಬರುತ್ತಲ್ಲ, ಆಮೇಲೆ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಹಂಗಾಗಿ ಸೊ ಇವಾಗ ಎಲ್ಲ ಫ್ರೈ ಆಗಿದೆ. ಈಗ ನಾನು ಮಸಾಲೆ ರುಬ್ಕೊಂಡಿದ್ದೆ ನೋಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಮಸಾಲೆ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡಿಕೊಂಡು ಇದಕ್ಕೆ ಎಷ್ಟು ನೀರು ಬೇಕೋ ನೋಡಿ ಅಷ್ಟು ನೀರನ್ನ ಹಾಕೋತೀನಿ. ಸೊ ಮಿಕ್ಸಿ ಜಾರಿಗೆನೇ ಹಾಕೋತಾ ಇದ್ದೀನಿ. ಬ್ಲೆಂಡರ್ ಇವಾಗ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಅದು ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಅಂದರೆ ಸ್ವಿಚ್ ಹಾಕಿದೆ ಆನ್ ಆಗಿಬಿಡುತ್ತೆ. ಸೊ ಹಂಗಾಗಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಬೇಕು ತುಂಬ ಕಮ್ಮಿ ಕಮ್ಮಿ ಇದೆ ಅಂದಾಗ ಮಾತ್ರ ಬ್ಲೆಂಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಕೂಡ ಹಾಕೋತಾ ಇದ್ದೀನಿ. ಈಗ ಈ ನಾರ್ಮಲ್ ಜಾರಲ್ಲೇ ಸ್ವಲ್ಪ ಸ್ವಲ್ಪ ಮಾಡ್ಕೋತಾ ಇರೋದು.
ಸೊ ಬೇರೆ ಒಂದು ಬ್ಲೆಂಡರ್ ಜಾರ್ ತೊಗೋಬೇಕು ಅಂತ ಇದ್ದೀನಿ, ನೋಡೋಣ. ಇದು ಕಂಪ್ಲೀಟಾಗಿ ವರ್ಕ್ ಆಗೋದು ಸ್ಟಾಪ್ ಆಗಿ ಹೋಗ್ಬಿಟ್ರೆ ಬೇಕಾದ್ರೆ ಇನ್ನೊಂದು ತೊಗೊತೀನಿ. ಸೊ ಇವಾಗ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿದ್ದೀನಿ. ಹಾಗೆ ಈ ಕಡೆ ಬಂದುಬಿಟ್ಟು ಕೊತ್ತಂಬರಿ ಸೊಪ್ಪು ಚಾಪ್ ಮಾಡ್ತಾಯಿದ್ದೀನಿ ಸಣ್ಣಕ್ಕೆ. ಸೊ ಸಾರು ಕುದ್ಮೇಲೆ ಅದಕ್ಕೆ ಹಾಕೋಣ ಅಂತ. ಹಾಗೆ ಈ ಕಡೆ ಟೇಸ್ಟ್ ಕೂಡ ನೋಡ್ತೀನಿ. ಮೊದಲೇ ಉಪ್ಪು ಹಾಕಿದೆ ನೋಡಿ ಬೆಂಡೆಕಾಯಿ ಫ್ರೈ ಮಾಡಬೇಕಾದ್ರೆ, ಹಾಗಾಗಿ ಮತ್ತೆ ನಾನು ಉಪ್ಪು ಹಾಕಿಲ್ಲ. ಸೊ ನೀರೆಲ್ಲ ಹಾಕಿದ ಮೇಲೆ ಉಪ್ಪು ಹೇಗೂ ಕಮ್ಮಿ ಆಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ರೆ ಎಷ್ಟು ಉಪ್ಪು ಹಾಕಬೇಕು ಅನ್ನೋ ಐಡಿಯಾ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ. ನನಗೆ ಉಪ್ಪು ಕಮ್ಮಿ ಇದೆ ಅಂತ ಅನ್ನಿಸ್ತು, ಹಾಗಾಗಿ ಇವಾಗ ಉಪ್ಪನ್ನ ಹಾಕ್ತಾ ಇರೋದು. ಉಪ್ಪು ಸಾಲದೆ ಬಂದಾಗ ನಾನು ಪುಡಿ ಉಪ್ಪನ್ನೇ ಹಾಕ್ತೀನಿ, ಕಲ್ಲುಪ್ಪು ಹಾಕಲ್ಲ. ಯಾಕಂದರೆ ಕಲ್ಲುಪ್ಪು ಹಾಕಿದರೆ ಆಮೇಲೆ ಜಾಸ್ತಿ ಉಪ್ಪಾಗೋಗುತ್ತೆ. ಉಪ್ಪು ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೆ ಮತ್ತೆ ತಿನ್ನೋದಕ್ಕಾಗೋದಿಲ್ಲ. ಸೊ ಇವಾಗ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿತ್ತು, ಟ್ರೈ ಮಾಡಿ ನೋಡಿ. ಸೊ ಇವಾಗ ಸಾಂಬಾರು ರೆಡಿಯಾಗಿದೆ, ಬೆಂಡೆಕಾಯಿ ಸಾಂಬಾರು. ನೋಡಿ ಈ ರೀತಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಸೊ ಫೈನಲ್ಲಾಗಿ ಸಾಂಬಾರು ರೆಡಿ ಆಗಿದೆ. ಆಫ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಕಿಚನಿಂದ ಎಕ್ಸಿಟ್ ಆಗಿ ಹೋಗ್ತೀನಿ. ಹಾಗೆ ಪಾತ್ರೆ ಎಲ್ಲ ಕೂಡ ವಾಶ್ ಮಾಡಿ ಇಟ್ಬಿಟ್ಟೆ ನಾನು. ಸೊ ಇವಾಗೆಲ್ಲ ಕ್ಲೀನ್ ಮಾಡಿ ಹಾಗೆ ಇದು ಚಾಪಿಂಗ್ ಬೋರ್ಡ್ ಕೂಡ ವಾಶ್ ಮಾಡಿ ಎತ್ತಿಟ್ಬಿಟ್ಟೆ. ಈಗ ಕಿಚನ್ ಕೌಂಟರ್ ಟಾಪ್ ಕೂಡ ಕ್ಲೀನ್ ಮಾಡಿಕೊಂಡು, ಸೊ ಇವಾಗ ತುಂಬ ಸೆಕೆ ಬೇರೆ ನನಗೆ, ಹಾಗೆ ಇವಾಗ ಲೈಟೆಲ್ಲ ಆಫ್ ಮಾಡಿ ಹೊರಗೆ ಬರ್ತೀನಿ. ಹಾಗೆ ಮಧ್ಯಾಹ್ನದ ಮೇಲೆ ನನ್ನ ಲಂಚು, ನಮ್ಮ ಯಜಮಾನ್ರ ಲಂಚು ಈಗಿತ್ತು. ಸೊ ಇದು ನಮ್ಮ ಯಜಮಾನ್ರಿಗೆ ವೈಟ್ ರೈಸು, ಸಾಂಬಾರು ಮತ್ತು ಪಲ್ಯ. ಆಮೇಲೆ ಇದು ನನ್ನ ಲಂಚು ನಿಮಗೆ ತೋರಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.